ಈಗ ನಮ್ಮದೆಲ್ಲ ಊಟ ಎಲ್ಲ ಆಯ್ತು. ಹಾಗೆ ಮಧ್ಯಾಹ್ನ ವ್ಲಾಗ್ ಅನ್ನು ಸ್ಟಾರ್ಟ್ ಮಾಡ್ತಿರುದು. ಇದು ನಿನ್ನೆ ನಮ್ಮ ಇದು ಬಸಳೆ ತಂದಿದ್ದೇವಲ್ಲ, ಅದು ಬಸಳೆಯ ಬಳ್ಳಿಯನ್ನು ಅಮ್ಮ ಈಗ ಒಂದು ಹೊಸ ಸಂಶೋಧನೆ ಅವರದು. ಒಂದು ಚಿಕ್ಕ ಈ ಸಲ ಒಂದು ಒಂದು ದೊಡ್ಡದು ಚಪ್ಪರ ಉಂಟಲ್ಲ, ಒಂದು ಚಿಕ್ಕ ಚಪ್ಪರ ಹಾಕಿ ಅದರಲ್ಲಿ ಬೆಳೆಸುವ ಅಂತ ಅವರಲ್ಲಿ ಗುಂಡಿ ತೆಗೆದಿದ್ದಾರೆ. ಹಾಗೆ ಚಿಕ್ಕ ಚಪ್ಪರವನ್ನು ನಿಮಗೆ ತೋರಿಸುವ ಹೇಗೆ ಅವರು ಹಾಕ್ತಾರೆ. ಈಗ ಚಪ್ಪರ ಹಾಕುದಿಲ್ಲ, ನೆಡುದಷ್ಟೇ. ಚಿಕ್ಕ ಚಪ್ಪರದಲ್ಲಿ ಒಂದು ಮನೆಯಲ್ಲಿ ಅವರು ನೋಡಿದ್ದಾರೆ ಅಂತ. ಚಿಕ್ಕ ಅಂದ್ರೆ ಇಷ್ಟೇ ಚಿಕ್ಕ ಚಪ್ಪರದಲ್ಲಿ ಫುಲ್ ಸ್ಪ್ರೆಡ್ ಆಗಿಕೊಂಡು ಬಸಳೆ.
ಮೊನ್ನೆ ವಿಡಿಯೋ ತೆಗ್ದೇನಲ್ಲ, ಸ್ವಲ್ಪ ಹಾಕುವ.
ಆ ಆ ಆ ಚಪ್ಪರದ ವಿಡಿಯೋ ಅವರು ಮನೆಗೆ ಒಬ್ರು ಮನೆಗೆ ಹೋಗಿದ್ದದ್ದು ವಿಡಿಯೋ ಮಾಡಿ ತಂದಿದ್ದಾರೆ ನಮಗೆ ತೋರಿಸ್ಲಿಕ್ಕೆ ಅಂತೇಳಿ.
ಒಂದು ವಿಡಿಯೋ ಚಪ್ಪಾದ ವಿಡಿಯೋ ಉಂಟು.
ಅದು ಹಾಕ್ತೇವೆ ನೋಡಿ. ಹಾಗೆ ಅಲ್ಲಿಯದ್ದು ನೋಡಿ ಇಲ್ಲಿ ಅವರು ಸ್ವಲ್ಪ ಮಾಡುವ ಅಂತೇಳಿ ಅಲ್ಲಿ ಗುಂಡಿ ತೆಗೆದಿದ್ದಾರೆ. ಇಲ್ಲಿ ದೊಡ್ಡ ಚಪ್ಪರ ಉಂಟಲ್ಲ, ಈಚೆ ಈಚೆ ಒಂದು ಚಿಕ್ಕ ತೆಗಿತಿದ್ದಾರೆ.
ಚಿಕ್ಕ ಒಂದು ಗುಂಡಿ ರೀತಿಯಲ್ಲಿ ಮಾಡಿ ನೆಡುದು. ನಾನು ಅಲ್ಲಿ ನೋಡಿ ಬಂದೇನೆ. ಅದು ಎಷ್ಟು ಚಂದ ಆಗಿದೆ ಗೊತ್ತುಂಟ?
ಹಾಗೆ
ಇಷ್ಟೇ ದೊಡ್ಡದ ಚಪ್ಪರ.
ಹಾಗೆ ಇಲ್ಲಿ ನೆಡುದು.
ಈಗ ಮೇಲಿಂದ ತೆಗಿಲಿಕ್ಕೆ ಚಿಕ್ಕ ಇಷ್ಟೇ ದೊಡ್ಡದು ಚಪ್ಪರ, ಜಾಸ್ತಿ ದೊಡ್ಡದಿಲ್ಲ. ಅದೇ ರೀತಿ ನನಗೆ ಹಾಕ್ಬೇಕು. ಈಗ ಇಲ್ಲಿ ಗುಂಡಿ ತೆಗೆದು ನೋಡಿ. ಇದು ಇದರದ್ದು ಎಂಥದ್ದು ಅರಶಿನ.
ಅರಶಿನ ಎಲ್ಲ. ನಾನು ನೋಡಿ ಬೊಂಡ ಕುಡ್ದಲ್ಲಿ ಹಾಕಿದ್ದು.
ಅದು ಬಣ್ಣ ಮತ್ತೆ ಇದು
ಈರುಳ್ಳಿ
ಅದು ಒಣಗಿದ ನಂತರ ನಮಗೆ ಬೆಂಕಿ ಹಾಕ್ಲಿಕ್ಕೆ ಆಗ್ತದೆ.
ಬೆಂಕಿಗೆ ಹಾಕಲಿಕ್ಕೆ ಆಗ್ತದೆ. ಎಷ್ಟು ಚಿಕ್ಕ ಹಕ್ಕಿ ಕೂಗುದು ನೋಡಿ ಅಂತೆ.
ತುಂಬ ಉಂಟಲ್ಲ ಅಲ್ಲಿ.
ಹಾ,
ಮರ ಉಂಟು, ಒಣಗಿದೆ ಅಂತಲ್ಲ, ಸತ್ತಿದೆ.
ಒಣಗಿದೆ. ಓ, ಅಲ್ಲಿ ನಾನು ಮೇಲೆ ಹೋದ್ರೆ ಕರೆಕ್ಟ್ ಕಾಣ್ತದೆ, ಅಲ್ಲಿ ಈಗ ಹೋಗುದಿಲ್ಲ ನಾನು. ಎಷ್ಟು ಜೋರು ಕೂಗ್ತಾ ಉಂಟು ನೋಡಿ ಹಕ್ಕಿ. ಹಾಳೆ ನೋಡಿ ಎಷ್ಟು ದೊಡ್ಡದು ನೋಡಿ ಅಂತೆ, ತುಂಬಾ ದೊಡ್ಡದು.
ದೊಡ್ಡದು ಅಲ್ಲ,
ಓಪನ್ ಅದನ್ನು ಇದು ಮಾಡಿ, ಓಪನ್ ಮಾಡಿ ನೋಡಿ.
ದೊಡ್ಡದು ಯಾವುದು ಅದು ಯಾವ್ದಿಂದ ಬಿದ್ದದಂತ
ನೋಡಿ ಎಷ್ಟು ದೊಡ್ಡ ಹಾಳೆ ನೋಡಿ.
ದೊಡ್ಡದುಂಟು.
ಇದರಲ್ಲಿ ಹಾಳೆ ತಟ್ಟೆ ತುಂಬಾ ಆಗ್ಬೋದು ಮಾಡಿದ್ರೆ.
ನಾಲ್ಕು ಆಗ್ಬೋದಾ, ನಾಲ್ಕೈದು ಆಗ್ಬೋದು.
ತುಂಬಾ ದೊಡ್ಡದು. ಅವರಲ್ಲಿ ಬೇಡ ಅಂತೇಳಿ ಇಟ್ಟಿದ್ರು, ನಾನು ಅದನ್ನು ತಗೊಂಡು ಹೋಗುದು ಮನೆಗೆ. ಇದು ಬೇಕು ಎಂತಕ್ಕಾದ್ರೂ, ದೊಡ್ಡ ಹಾಳೆ ಅಲ್ಲ, ಅದಕ್ಕೆ ತಕೊಂಡು ಹೋಗುವ ಅಂತ. ಇವರಿಗೆ ಆಶ್ಚರ್ಯ ಆಯ್ತು ಎಂತ ಉಂಟು ಅಂತ ಹೇಳಿ. ನೋಡಿದವರಾಗೆ ಮಾಡ್ತಿದ್ದಾರೆ ಈ ಬೆಕ್ಕುಗಳು. ಅದರಲ್ಲಿ ಇದು ಉಂಟಲ್ಲ,
ಅದು ಅಲ್ಲಿ ಇಲ್ಲಿ
ಹಿಡಿಲಿಕ್ಕೆ ಜನಗಳು ರೆಡಿ ಹಿಡಿಲಿಕ್ಕೆ. ಎಂತದೊಂದು ಇದು ಹೋಗ್ಲಿಕ್ಕೆ ಗೊತ್ತಿಲ್ಲ, ಎಲ್ಲ ಹಿಂದೆ ನೋಡಿ ಹಿಡಿಲಿಕ್ಕೆ.
ನೋಡಿ, ಈ ಹಾಳೆ ಉಂಟಲ್ಲ, ಈ ಹಾಳೆಯಲ್ಲಿ ಈಗ ಅವತ್ತಿಲ್ವ ನಾವು ಚಿಕ್ಕ ಇರುವಾಗ, ಈಗ ಕೂಡ ಇದನ್ನು ಚಿಕ್ಕ ಮಕ್ಕಳನ್ನು ಎಣ್ಣೆ ಹಚ್ಚಲಿಕ್ಕೆ ಎಲ್ಲ ಮಲಗಿಸ್ತಾರೆ, ಎಣ್ಣೆ ಮೈಗೆ ಹಚ್ಚಲಿಕ್ಕೆ. ಮತ್ತೆ ಈಗ ಕೂಡ ಈಗ ಸಹ ಮಲಗಿಸ್ತಾರೆ. ಇದರಲ್ಲಿ ನೋಡಿ ಎಷ್ಟು ದೊಡ್ಡದುಂಟು ನೋಡಿ, ನಮ್ಗೆ ಬೇಕಾಗುವ ಸಿಗುವುದೇ ಇಲ್ಲ.
ಅಂದ್ರೆ ಅವತ್ತಿನ ಕಾಲದಲ್ಲಿ ಮತ್ತೆ ಈಗ ಕೂಡ ಹಳ್ಳಿಗಳಲ್ಲಿ ಚಿಕ್ಕ ಮಗು ಹುಟ್ಟುತ್ತದಲ್ಲ, ಅದಕ್ಕೆ ಎಣ್ಣೆ ಎಲ್ಲ ಹಚ್ಚಿಸಿ ಇದರಲ್ಲಿ ಮಲಗಿಸುದು. ಇದಕ್ಕೆ ಮಲಗಿಸುದು ಎಂತಕ್ಕೆ ಅದು?
ಅದು ಎಂತ ಗೊತ್ತಿಲ್ಲ, ಇದು ತಂಪು ಅಂದ್ರೆ ಸೆಕೆ ಆದ್ರೆ ತಂಪು ಇದು, ಅದಕ್ಕೆ ಬಗ್ಗೆ ಇದರಲ್ಲಿ
ತಂಪು ಅಂತವಾ? ತುಂಬಾ ತಂಪು, ಹೌದು. ಅದನ್ನು ಉಂಟಲ್ಲ, ಅದನ್ನು ಹೀಗೆ ದೊಡ್ಡದು ಮಾತ್ರ ಅದನ್ನುಂಟಲ್ಲ, ಇದ್ರ ಇಲ್ಲಿ ಒಳಗೆ ಹೀಗೆ ಮುಟ್ಟುವಾಗ ನೋಡಿ ಅದು ತಂಪು, ಒಂದು ರೀತಿಯಲ್ಲಿ ತಂಪು ತಂಪು
ಎಷ್ಟು ದೊಡ್ಡದು ನೋಡಿ. ಈ ಸೆಕೆ ಆಗುವಾಗ ಈ ಮಕ್ಕಳೆಲ್ಲ ಚಂದ ಮಾಡಿ ಮಲಗ್ತಾರೆ ಅದರಲ್ಲಿ ಇದು ನನ್ನ ಮಗಳ ಮಗನಿಗೆ ಅದರಲ್ಲಿ ಮಲಗ್ತಿದ್ದ ನಾವು.
ಅದರಲ್ಲಿ.
ಇದರಲ್ಲೆಲ್ಲ ಹಾಲಲ್ಲಿ ಚಂದ ಮಲಗ್ತಾನೆ. ಮತ್ತೆ ಎಣ್ಣೆ ಹಚ್ಚಿ ಕೂಡ ಸುಲಭ. ಈಗೆಲ್ಲ ಪ್ಲಾಸ್ಟಿಕ್ ಬಂದು ನೋಡಿ, ಪ್ಲಾಸ್ಟಿಕಲ್ಲಿ ಎಣ್ಣೆ ಹಚ್ತಾರೆ, ಅದೇ ಮಲಗಿಸ್ತಾರೆ. ಹಾಗೆಲ್ಲ ಮೊದಲೆಲ್ಲ ಇದರಲ್ಲಿ ನೋಡಿ. ಈ ಬಸಳೆ ಬುಡಕ್ಕಿಲ್ಲ ಎಂತ ಇಲ್ಲ, ಅದಕ್ಕೆ ಇದನ್ನು ಹಾಕುದು. ಸೊಪ್ಪು ತರ್ಬೇಕು, ಸೊಪ್ಪು ತರ್ಬೋದು, ದೂರ ಹೋಗ್ಬೇಕು. ಇಲ್ಲಿ ತೋಟದಲ್ಲಿ ಸೊಪ್ಪು ಇಲ್ಲ, ಅದಕ್ಕೆ ಇದನ್ನು ತುಂಡು ಮಾಡಿ ಹಾಕುದು. ಇದ್ರ ಅಡಿ ಉಂಟು ನೋಡಿ, ಚಿಕ್ಕ ಚಿಕ್ಕ ತುಂಡು ಮಾಡಿ ಹಾಕಿದ್ರೆ ಸೊಪ್ಪು ಹಾಕುದು ಅಂತ ಇಲ್ಲ. ನೆಟ್ಟು ಅದರಲ್ಲಿ ದೊಡ್ಡದು ತುಂಡು ಮಾಡಿ ಹಾಕ್ಬೋದು, ಅದು ಚಿಕ್ಕ ಗುಂಡಿ ಅಲ್ಲ, ಅದಕ್ಕೆ ಇದನ್ನು ತುಂಡು ಮಾಡಿ ಹಾಕುದು. ಅದಕ್ಕೆ ಸೋಗೆ ಸಂಗತಿ ಈಗ.
ನಿಮಗೆ ಉಂಟಲ್ಲ, ನಮ್ಮ ಹಣ ಇರುವ ಜಾಗವನ್ನು ತೋರಿಸ್ತೇನೆ. ಒಂದು ನಿಮಗೆ ಒಂದು ಇದಾಗ್ಬೋದು, ಎಂತಪ್ಪ ಇದು ನಮ್ಮ ಹಣ ಇರುವ ಜಾಗ ಅಂದ್ರೆ ಎಂತ ಅಂತ ಹೇಳಿ ನೋಡಿ. ನಮ್ಮ ಹಣ ಇರುವ ಜಾಗ ಅಂದ್ರೆ ಇದುವೇ. ಇಲ್ಲಿ ನೋಡಿ, ಬ್ಯಾಂಕ್ ಎಲ್ಲ ಬೇಡ, ಇಲ್ಲಿ ಇರುದು ನೋಡಿ.
ಬ್ಯಾಂಕ್ ಎಲ್ಲ ಬೇಕಂತ ಇಲ್ಲ,
ನಿಮ್ಗೆ ಎಂತ ವಿಷಯ ಅಂತ ಹೇಳ್ತೇನೆ ನೋಡಿ. ನಮ್ಮ ಹಣ ಇರುವ ಜಾಗ ಅಂತ ಹೇಳಿದ್ರೆ ಇದು ಎಂತ ಹೇಳಿ, ಇದು ಎಂತ ಆಗಿರ್ಬೋದು, ಸ್ವಲ್ಪ ಮಂಡೆ ಓಡಿಸಿ ಅಂತೆ. ಹಣ ಇರುವ ಜಾಗ ಅಂದ್ರೆ ಎಂತ ಅಂತ ಹೇಳಿದ್ರೆ ಇದ್ರೊಳಗೆ ಇರುದು ನೋಡಿ ಅಡಿಕೆ. ನಮ್ಮ ಮನೆಯಲ್ಲಿರುವ ಎಲ್ಲ ಅಡಿಕೆಯನ್ನು ಇದ್ರೊಳಗೆ ಒಣಗಿಸ್ಲಿಕ್ಕೆ ಹಾಕೋದು. ಇದನ್ನು ಮಾರಿದ್ರಲ್ಲ ಹಣ ಸಿಗುದು. ಹಾಗೆ ನಮ್ಮ ಹಣ ಇರುವ ಜಾಗ ಅಂದ್ರೆ ಇದು. ಇದರಲ್ಲಿ ಆಚೆ ಒಳಗೊಳಗೆ ಜಾಸ್ತಿ ಇದುಂಟು ಅಡಿಕೆ ನೋಡಿ ಈ ರೀತಿ. ಹಾಗೆ ನಮ್ಮ ಹಣ ಇರುವ ಜಾಗ, ನಮ್ಮ ಹಣ ಇರುವ ಜಾಗ ಅಂದ್ರೆ ಇದು, ಇದ್ರಲ್ಲೇ. ಇದಿಲ್ಲದಿದ್ರೆ ನಮಗೆ ಕೃಷಿಯಲ್ಲಿ ಹಣ ಇಲ್ಲ. ಇದು ತುಂಬ ಇಂಪಾರ್ಟೆಂಟ್. ನಾವು ಇಷ್ಟು ವರ್ಷ ಎಲ್ಲ ಕೆಲಸ ಮಾಡಿದ್ದು, ತೋಟದಲ್ಲಿ ಕೆಲಸ ಮಾಡಿದ್ದೆಲ್ಲ ಇದ್ರೊಳಗೆ ಹಣ ಇರುದು. ಅಂದ್ರೆ ಈ ಅಡಿಕೆಯಲ್ಲೇ ಹಣ ಇರುದು. ಈ ಅಡಿಕೆಯನ್ನು ಮಾರಿದ್ರೆ ನಮಗೆ ಹಣ ಸಿಗುದು. ಹಾಗೆ ನಮ್ಮ ಹಣ ಇರುವ ಜಾಗ, ಅದ್ರಲ್ಲಿ ಎಲ್ಲ ಅಡಿಕೆ ಒಣಗಿಸ್ಲಿಕ್ಕೆಲ್ಲ.
ಅದು ಮಳೆ ಬಂದ್ರೆ ಅದರೊಳಗೆ ಹಾಕ್ಲಿಕ್ಕೆ.
ಮಳೆ ಬಂದ್ರೆ ಇದ್ರೊಳಗೆ ಹಾಕ್ಲಿಕ್ಕೆ ಬಿಸಿ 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 ಇರ್ತದೆ ಮನೆ, ಅದ್ರೊಳಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗೆ ನಮ್ಮ ಹಣ ಇರುವ ಜಾಗ ಅಂದ್ರೆ ಇದುವೇ ನೋಡಿ. ಈ ರೀತಿ ಉಂಟು ನೋಡಿ ಸೋಲಾರ್. ತುಂಬಾ ದೊಡ್ಡ ದೊಡ್ಡದು ಕಟ್ತಾರೆ. ಇದು ಸಹ ನಿಮ್ಗೆ ಇದು ವಿಡಿಯೋದಲ್ಲಿ ಚಿಕ್ಕ ಕಾಣ್ತದೆ, ಅಂದ್ರೆ ಇದು ಅರ್ಧಕ್ಕರ್ಧ ಇದು ಉಂಟಲ್ಲ ಅಂಗಳ,
ಅಂಗಳ ಹೋಗಿದೆ, ಅಂಗಳ ಹೋಗಿದೆ
ಅಂಗಳಕ್ಕೆ ಅರ್ಧ ಫುಲ್ ಅರ್ಧಕ್ಕರ್ಧ ಅಂಗಳವೇ ಕವರ್ ಆಗಿದೆ. ಇಲ್ಲಿ ನಿಮ್ಗೆ ಚಿಕ್ಕ ಕಾಣ್ತದೆ, ಆದ್ರೆ ಇದು ದೊಡ್ಡದುಂಟು. ನಮ್ಮ 2-3 ರೂಮ್ ಸೇರಿದ್ರೆ ಹೇಗೆ ಆಗ್ತದೆ ನೋಡಿ, ಆ ರೀತಿ ಉಂಟು. 3 ಮೊಟ್ಟೆ, ಒಂದು ಅಮ್ಮನಿಗೆ, ನನಗೆ, ಬೆಕ್ಕಿಗೆ. 5 ಬೆಕ್ಕುಗಳಿಗೆ ಒಂದು ಮೊಟ್ಟೆ. ಇಲ್ಲಿ ಎಲ್ಲ ವೇಟ್ ಮಾಡುದು. ಎಗ್ ಎಗ್ ಹಾಕ್ಲಿಕ್ಕೆ ಉಂಟು. ಎಗ್ ಎಗ್ ಹಾಕುವ. ಎಗ್ ಎಗ್ ಅಂತ ಹೇಳಿದ್ರೆ ಸಾಕು, ಈ ಬೆಕ್ಕುಗಳಿಗೆ ಒಂದು ಬೇಕೇ ಬೇಕು. ಎಗ್ ಹಾಕ್ಲಿಕ್ಕೆ ಉಂಟು ಈಗ. ಹಾಕುವ ಹಾಕುವ. ನೋಡಿ, ನಾನೊಂದು ನನಗೆ ಡ್ರೆಸ್ ಆರ್ಡರ್ ಮಾಡಿದ್ದು. ಇದು ಇವರು ಹೇಳುದು, ಅಮ್ಮ ಹೇಳುದು, ಇದು ಎಂತ, ಇದು ಹುಡುಗರ ಶರ್ಟ್ ಯಾಕೆ ಆರ್ಡರ್ ಮಾಡಿದ್ದು, ಹಾಗೆ ಹೀಗೆ ಅಂತ ಹೇಳುದು. ನೋಡಿ, ಇದು ಹುಡುಗರ ಶರ್ಟ್ ಆಗಿ ಉಂಟಾ. ಇದು ನನಗೆ ಆರ್ಡರ್ ಮಾಡಿದ್ದು. ಇದು
ಅದು ದಪ್ಪ ಯಾಕೆ ನಿನಗೆ? ಅದು ದಪ್ಪ, ಅಷ್ಟು ದಪ್ಪ ಇದೆಯಾ?
ದಪ್ಪ ಇದು.
ಹೇಗೆ ಕೆಲವರು ಬಕ್ರ ಆದದ್ದು ಒಂದು ಸೆಕೆಂಡಲ್ಲಿ ಬಕ್ರ ಆಗ್ಲಿಲ್ವಾ? ಇದು ನನ್ಗೆನೆ ತೆಗ್ದ ಶರ್ಟ್ ಅಂತ ಹೇಳಿ, ಅದು ಅಪ್ಪನಿಗೆ ತೆಗ್ದ ಶರ್ಟ್ ಸರಿ ತೋರಿಸಿ ಅಂತೆ, ಅದು ಅಪ್ಪನಿಗೆ ತೆಗ್ದದ್ದು. ಯಾಕೆ ಗೊತ್ತುಂಟ ಹೇಳಿದ್ದು, ಮೊನ್ನೆ ಕೆಲವರು ನಾನು ಬಕ್ರ ಆಗ್ಲಿಲ್ಲ, ನಾನು ಬಕ್ರ ಆಗ್ಲಿಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಇವತ್ತು ನೀವು ಬಕ್ರ ಆಗಿ ಆಗಿದ್ದೀರಿ.
ನೋಡಿ ಇದು ಕಾಣ್ತದ?
ಇದು ಅಪ್ಪನಿಗೆ ತಂದ ಶರ್ಟ್. ಹಾಗೆ
ಇಂಥ ಶಾರ್ಟಿ ಹೊಲ್ತದ ಕೂಡ ಉಂಟು, ಅದು ಕಿಸೆ ಇಲ್ಲ ಇಲ್ಲ.
ಅದ್ರ ಪೀಸೇ ಇಲ್ಲ, ಮತ್ತೆ ಪ್ಲೇನ್ ಅದು ಈ ರೀತಿ ಎಲ್ಲ. ಬಕ್ರ ಆಗ್ಲಿಲ್ಲ ಕೆಲವರು, ಹಾಗೆ ಆಗಿ ಆದ್ರೂ ಬಕ್ರ ಆದ್ರೂ ಆಗ್ಲಿಲ್ಲ ಅಂತ ಹೇಳುವರು. ಇವತ್ತು ಮಾತ್ರ ನಿಜ ಒಂದು ಸೆಕೆಂಡ್ ಆದ್ರೂ ಬಕ್ರ ಆಗಿರ್ಬೋದು. ನನ್ಗೆ ತೆಗ್ದ ಡ್ರೆಸ್
ಇವಳು ಎಂತದು ಎಂತ ಡ್ರೆಸ್ ಇದು, ಗಂಡ ಡ್ರೆಸ್ ತಂದಂತೆ ಅನಿಸ್ಬರಲ್ಲ.
ಕಣ್ಣು ಒಂದು ಮನಸ್ಸಲ್ಲಿ ಯಾರಿಗಾದ್ರೂ ಬಂದಿರ್ಬೋದು, ಇವಳು ಗಂಡಸರ ಡ್ರೆಸ್
ಅದು ಡ್ರೆಸ್ ಅವಳಿಗೆ ಅಷ್ಟು ಸಹ ಗೊತ್ತಾಗುದಿಲ್ಲ ಅಂತ.
ಹಾಗೆ ಅನ್ಕೊಂಡಿದ್ದೀರಾ ಆಗಿರ್ಬೋದು. ಹಾಗೆ ಒಮ್ಮೆ ಸ್ವಲ್ಪ ಬಕ್ರ ಒಂದು ಸೆಕೆಂಡ್ ಅಲ್ಲಿ ಬಕ್ರ ಮಾಡ್ಲಿಕ್ಕೆ ನೋಡಿದ್ದು. ಹಾಗೆಲ್ಲ ವಿಷಯ, ಶರ್ಟ್ನ ವಿಷಯ
ಅದು ಗಿಡ ನೋಡಿ ಎಲ್ಲಿಂದ ಎಲ್ಲಿ ಎಲ್ಲಿಂದ ಬಂದಿದೆ ನೋಡಿ, ಇಲ್ಲಿಂದ ಇಲ್ಲಿಂದ ನಾವು ಹಾಕಿದಲ್ಲ ಅದೇ ಬಂದದ್ದು ಎಲ್ಲ.
ಸ್ಪ್ರೆಡ್ ಆಗಿದೆ.
ಇದುಂಟ ಇದೆಲ್ಲ ಬಂದೇ ಆಗಿ ಹೋಗಿದೆ. ಇದು ಎಲ್ಲ ಬಂದೇ ಆಗಿ ಹೋಗಿ ಎಲ್ಲ ಇಲ್ಲಿಂದ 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 ಬಂದು ಮತ್ತೆ ಮೇಲೆ ಕೂಡ ಹೋಗಿದೆ ಆಚೆ.
ಅದು ಫುಲ್ ಅಲ್ಲಿ ಆಚೆ ಮೇಲೆ ಸ್ಪ್ರೆಡ್ ಆಗಿದೆ. ಶಂಖ ಪುಷ್ಪ ಉಂಟಲ್ಲ ಹೂ, ಅದು ಶಂಖ ಹೂವು, ಶಂಖ ಹೂವು ಇಲ್ಲಿ ಫುಲ್ ಸ್ಪ್ರೆಡ್ ಆದದ್ದು ಚಂದ ಕಾಣ್ತದೆ.
ಶಂಖ ಹೂ ಅದು ಬಂದದ್ದು. ಅದು ಯಾಕಂದ್ರೆ ಈಗ ಇನ್ನು ಬೇಸಿಗೆ ಅಲ್ಲ, ಬೇಸಿಗೆ ಅಲ್ಲ ನಮ್ಗೆ ತಂಪಾಗ್ತದೆ ಅದಿದ್ರೆ.
ನೆರಳು ಬರ್ತದೆ
ಈಗ ಎಲ್ಲ ಬಂದ್ ಹಾಕಿದ್ರೆ ಈಗ ಕ್ಲೋಸ್ ಆಗು, ಇಲ್ಲೆಲ್ಲ ಬಂದಾದ್ರೆ ಇಲ್ಲಿಂದೆಲ್ಲ ತಂಪಾಗ್ತದೆ.
ಹೀಗೆ ಹಾಕಿದ್ರೆ, ಕ್ಲೋಸ್ ಆಗುವಾಗ ತಂಪಾಗ್ತದೆ.
ಅಂದ್ರೆ ಬಿಸಿಲು ತಾಗುದಿಲ್ಲ ನಮ್ಗೆ. ಮೇಲೆ ಕೂಡ ಇದು ಹಾಕಿದಲ್ಲ, ಶೀಟ್ ಹಾಕಿದ್ ನಾವು, ಅದಕ್ಕೆ ಮೇಲೆ ಇದು ಹಾಕಿದ್ದೇವೆ. ಸೋಗೆ ಅಲ್ಲ ಮಡಲ್ ಹಾಕಿದೆ, ಇನ್ನು ಸೋಗೆ ಹಾಕ್ಲಿಕ್ಕೆ ಉಂಟು, ಸೋಗೆ ಈಗ ಸಿಗ್ಲಿಲ್ಲ ಅದಕ್ಕೆ.
ಸೊ ಇದು ಮಡಲ್ ಇಲ್ಲಿ ನೋಡಿ ಅಂತೆ. ಬಿಲ್ಲ ಹಿಡಿದು ದೊಡ್ಡ ಪಾತ ಇದು ಚಿಟ್ಟೆ. ಈಗ ಅದನ್ನು ಪ್ಲಾಸ್ಟಿಕ್ ಹಾಕಿ
ಅದೀಗ ಓಡಿ ಮತ್ತೊಂದು ಬೆಕ್ಕು ಹಿಡಿತದೆ ಅಷ್ಟೇ.
ನಿಲ್ತದಾ?
ಎಲ್ಲಿ ಉಂಟು? ಅಲ್ಲಿ ಅಲ್ಲಿ ಉಂಟು, ಅಲ್ಲಿ ಉಂಟು.
ಹಾ, ಇರ್ಲಿ ಇರ್ಲಿ. ಛೇ, ಅದು ಅರ್ಧ ಜೀವದಲ್ಲಿ ಉಂಟು ದೊಡ್ಡ ಚಿಟ್ಟೆ.
ಅದರದ್ದು ರೆಕ್ಕೆ ಕಟ್ಟಾಗಿದೆ ಸ್ವಲ್ಪ ಸ್ವಲ್ಪ.
ಛೇ, ಈ ಬಿಲ್ಲನಿಗೆ ಎಂತ ಮಾಡುದು ನೋಡಿ ಅಂತೆ, ಎಷ್ಟು ದೊಡ್ಡ ಚಿಟ್ಟೆ ನೋಡಿ.
ಸರಿ ಕೊಡ್ಬೇಕು ಅದಕ್ಕೆ, ಬಿಡುವುದು ಸಹ ಇಲ್ಲ ಗೊತ್ತುಂಟಾ?
ನೋಡಿ ಇಲ್ಲಿ ಭಾಗ.
ಅದು ಗೊತ್ತಾಗುದಿಲ್ಲ ಅದೆಂತ ಅಂತ.
ನೋಡಿದ್ರಲ್ಲ ಎಷ್ಟು ದೊಡ್ಡದು ಪಾತೆ ಹಿಡ್ದಿದೆ ಚಿಟ್ಟೆ ಅಂತೇಳಿ. ಈ ಬೆಕ್ಕಿಗೆ ಎಂತ ಅಷ್ಟು ದೊಡ್ಡ ಚಿಟ್ಟೆಯನ್ನು ಸಾಯಿಸ್ಬೇಕಾದ್ರೆ ನನಗೆ ಅದು ಛೆ, ಅದು ಸಾಯ್ತದೆ ಅಲ್ಲ ಅಂತ ಆಗ್ತದೆ. ಹಾಗೆ ಅದನ್ನು ನಾವು ಬಿಟ್ಟು ಬಂದದಲ್ಲಿ, ಈಗ ನಾನು ತೋಟದಲ್ಲಿ ಬಿಟ್ಟು ಬಂದಿದ್ದೇನೆ, ಪ್ಲಾಸ್ಟಿಕ್ ಹಾಕಿ ಅದರಲ್ಲಿ ಬಿಟ್ಟು ಬಂದಿದ್ದೇನೆ. ಅಲ್ಲಿ ಹೀಗೆ ಹಾರ್ತದೆ, ಅದು ಎಂಥದ್ದು ಆಗಿದೆ ಸ್ವಲ್ಪ ಕಟ್ಟಾಗಿದೆ ಗೊತ್ತಿಲ್ಲ, ಈಗ ಹಾರ್ತಿತ್ತು ಸ್ವಲ್ಪ ಅಲ್ಲೇ.
ಅಲ್ಲ, ಅದು ಸ್ವಲ್ಪ ರೆಕ್ಕೆ ಕಟ್ಟಾಗಿದೆ ಅಂತ. ಹಾಗೆ ಹಾಗೆ ಅದು ಅದಕ್ಕೆ ಎಂತ ಆಗಿದೆ ಬೆಕ್ಕು.
ನೋಡ್ಬೇಕು, ಇನ್ನು ಸ್ವಲ್ಪ ಮತ್ತೆ ಹೋಗಿ ನೋಡಿ ಬರಬೇಕು ಅಲ್ಲಿ ಉಂಟಾ ಚಿಟ್ಟೆ ಇಲ್ವಾ. ಸ್ವಲ್ಪ ನೀರು ಹಾಕಿ ಅದನ್ನು ಬಿಟ್ಟದಲ್ಲಿಗೆ. ಎಗ್ ಬಾಯ್ಲ್ ಆಯಿತು, ಮೊಟ್ಟೆ ಬಾಯ್ಲ್ ಆಗಿದೆ ನೋಡಿ, ಇಲ್ಲಿ ಮುಚ್ಚಿಟ್ಟಿದ್ದೇನೆ. ಇನ್ನು ಇವರಿಗೆಲ್ಲ ಹಾಕ್ಬೇಕು, ಇವರಿಗೆಲ್ಲ ಹಾಕ್ಬೇಕು.
ಅದೀಗ ತೆಗೆಯುವುದು. ಇದು ಮೊನ್ನೆ ಸ್ವಲ್ಪ ತುಪ್ಪ ಮಾಡಿದ್ದು ಅಂದ್ರೆ ಎಲ್ಲಿದ್ರೆ ನಾವು ಚಾಗೆ ತರ್ತೇವಲ್ಲ ಹಾಲು, ಅದರ ಕೆನೆಯನ್ನು ತೆಗೆದು ಇಟ್ಟರೆ ಆಯ್ತು. ಅದಕ್ಕೆ ಸ್ವಲ್ಪ ಮೊಸರು ಹಾಕಿಟ್ರೆ ಒಂದು ವಾರದ್ದು ಅಂದ್ರೆ ಚಾಗೆ ತಂದ ಹಾಲಿಂದ ಮಾಡಿದ ತುಪ್ಪ ಇದು.
ಗಟ್ಟಿಯಾಗಿದೆ.
ಇಷ್ಟು ಅದೆಂತ ಇಲ್ಲ, ಕೆನೆ ಅಂತ ಸ್ವಲ್ಪ ಮಜ್ಜಿಗೆ ಸಹ ಮೊಸರು ಕೂಡ ಎಂತ ಕೂಡ ಆಗ್ತದೆ, ಅದನ್ನು ಹಾಕಿಟ್ಟರೆ ಆಯಿತು.
ಇದು ಹೇಗೆ ಮಾಡಿದ್ದು ಹೇಳಿ?
ಅದು ಡೈಲಿ ಇಡಬೇಕು ಮಾತ್ರ. ಒಂದು 8 ದಿವಸದ ಉಂಟು ಇದು, ಒಂದು ವಾರದುಂಟು. ಇವತ್ತು ಹಾಲು ತಂದರೆ ಆ ಕೆನೆ ಅಂತ ತೆಗೆದು ಇಟ್ಟರೆ ಹಾಗೆ ಸ್ವಲ್ಪ ಮಜ್ಜಿಗೆ ಹಾಕಿಟ್ಟರೆ ಆಯಿತು. ಮತ್ತೆ ಡೈಲಿ ಕೆನೆ ಸಿಗ್ತದಲ್ಲ, ಅದಕ್ಕೆ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು. ಹೊರಗಿಟ್ಟರೆ ಮಾತ್ರ 2-3 ದಿವಸ ಇಡಲಿಕ್ಕೆ ಆಗೋದು ಮಾತ್ರ. ಅಲ್ಲಿ ನಾನು ತೋರಿಸಿದ್ದೇನೆ, ಇಟ್ಟಿದ್ದೇನೆ. ಇದು ಒಂದು ವಾರದ ಮೊದಲು ರೆಡಿ ಮಾಡಿ ಇಟ್ಟಿದ್ದೆ, ಅದನ್ನು ತೋರಿಸ್ತೇನೆ ಈಗ ನೋಡಿ. ಇದು ಒಂದು ವಾರದ್ದು ನೋಡಿ.
ಹಾಲಿನ ಕೆನೆ ಅಲ್ಲ, ಮೇಲಿನ ಹಾಲಿನ ಕೆನೆ ಅಂತ ತೆಗೆದು ಸ್ಟೋರ್ ಮಾಡಿ ಇಟ್ಟದ್ದು ಒಂದು ವಾರದ್ದು ಫ್ರಿಜ್ ಅಲ್ಲಿ.
ಹಾಲಿನ ಕೆನೆಯನ್ನು ಇದರಲ್ಲಿ ಫುಲ್ ಆಯ್ತು ಅಂತೇಳಿ ಮತ್ತೆ ಇದರಲ್ಲೇ ಇಟ್ಟೆ ಸ್ವಲ್ಪ. ಇದರಲ್ಲಿ ಎರಡರಲ್ಲಿ ಕೂಡ ಫುಲ್ ಆದರೆ ಒಂದು ಅರ್ಧ ಲೀಟ್ರ್ ತುಪ್ಪ ಸಿಗ್ತದೆ ಇದರಲ್ಲಿ. ಮತ್ತೆ ಇದರಲ್ಲಿ ಕೆನೆ ಎರಡರಲ್ಲಿ ಕೂಡ ಇಟ್ಟರೆ ಅರ್ಧ ಲೀಟ್ರ್ ತುಪ್ಪ ಸಿಗುದು ಅಷ್ಟೇ. ಇಲ್ಲ ನಿಮಗೆ ತುಪ್ಪ ಮನೆಯಲ್ಲೇ ಮಾಡ್ಬೇಕಂತ ಇದ್ರೆ ಈ ರೀತಿ ಮಾಡಿಟ್ರೆ ಜಾಸ್ತಿ ಬೇರೆ ತುಪ್ಪ ಹಾಲಂತ ತರ್ಬೇಕಂತಿಲ್ಲ. ನಾವು ಚಾ ಮಾಡ್ಲಿಕ್ಕೆ ತರ್ತೇವೆ ನೋಡಿ, ಆ ಹಾಲಿನ ಕೆನೆಯನ್ನಿಟ್ಟು ಆ ತುಪ್ಪ ಮಾಡಿದ್ರೆ ಆಯ್ತು. ಬೆಣ್ಣೆ ಮಾಡಿ ಮತ್ತೆ ತುಪ್ಪ ಮಾಡುದು.
ಫ್ರಿಜ್ ಅಲ್ಲಿ ಇಡ್ಬೇಕಲ್ಲ,
ಫ್ರಿಜ್ಜಲ್ಲಿ ಇಡ್ಬೇಕು, ಇಲ್ಲಾಂದ್ರೆ ಉಂಟಲ್ಲ ಅದು 2-3 ದಿವಸ ಹೊರಗೆ ಇಡ್ಲಿಕ್ಕೆ ಆಗ್ತದೆ, ಮತ್ತೆ ಅದು ಹಾಳಾಗ್ತದೆ. ಫ್ರಿಜ್ಜಲ್ಲಿ ನಿಮ್ಗೆ 2 ವಾರ ಕೂಡ ಇಡ್ಬೋದು, ಒಂದು ತಿಂಗಳು ಕೂಡ ಇಡ್ಬೋದು, ಹಾಳಾಗುದಿಲ್ಲ. ಮತ್ತೆ ಅದನ್ನು ಮತ್ತೆ ಇದು ಕುಡಿಲಿಕ್ಕೆ ಆಗುದಿಲ್ಲ ಮಜ್ಜಿಗೆ ಮಾತ್ರ, ಅದು ಕೆನೆ ಮಾತ್ರ, ಅದು ಅಷ್ಟು ಒಳ್ಳೇದಿರುದಿಲ್ಲ.
ಹಾಳಾಗಿರ್ತದೆ. ಅದನ್ನ ಇದು ಮಾಡ್ಬೇಕಲ್ಲ, ಕುಡಗೋಲು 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 ಕುಡುಗೋಲು ಕುಡಗೋಲು.
ಮತ್ತೆ ಇದು ಮಾಡ್ಬೇಕು, ಅದು ಎಂತದು ಕುಡಗೋಲ ಎಂತದು, ಆ ಮಜ್ಜಿಗೆ ಕಡೆಯುದು ಇದು ಉಂಟಲ್ಲ ಎಂತದು ಕೋಲು, ಕೋಲು ಅದರಲ್ಲಿ ಹೀಗೆ ಮಾಡ್ಬೇಕು. ಮಿಕ್ಸಿಯಲ್ಲಿ ಕೂಡ ಆಗ್ತದೆ, ನಾನು ಮಿಕ್ಸಿಯಲ್ಲಿ ಮಾಡುದಿಲ್ಲ.
ಹಾಗೆ ನೀವು ನೋಡಿದ್ರಲ್ಲ, ಯಾರಿಗಾದ್ರೂ ತುಪ್ಪ ಮನೆಯಲ್ಲೇ ಮಾಡ್ಬೇಕು ಅಂತಿದ್ರೆ ಆ ರೀತಿ ಮಾಡಿ. ಕೆನೆ ಹಾಲಿನ ಕೆನೆಯನ್ನು ಫ್ರಿಜ್ ಅಲ್ಲಿ ಇಟ್ಟು ಸ್ಟೋರ್ ಮಾಡಿಟ್ಟು ಮತ್ತೆ ಆ ಕುಡಗೋಲು ಆಗಿರ್ಬೇಕು, ಕಡುಗೋಲು ಕುಡಗೋಲು ಅಂತ ಹೇಳ್ತಾರಲ್ಲ, ಅದು ಮೊಸರು ಕಡಿಯೋದು. ಮೊನ್ನೆ ಹೇಳಿದ್ದಾರೆ ತುಂಬಾ ಮಂದಿ ಇದು ಅದು ಅಂತ ಹೇಳಿ, ಇದು ಅದು ಅಂತ ಹೇಳಿ ಈಗ ನನಗೆ ಮಿಕ್ಸ್ ಆಗಿ ಕುಡಗೋಲು ಅಂತ ಹೇಳ್ತಿದ್ದ. ಹಾಗೆ ಅದ್ರಲ್ಲಿ ನಿಮ್ಗೆ ಮಾಡ್ಬೋದು. ಗಂಟೆ ನೋಡುವಂತೆ ನೋಡಿ ಅಂತೆ, 3 ಗಂಟೆ ಆಯ್ತು. ಇನ್ನು ವ್ಲಾಗ್ ನೀನು ಮುಗಿಸುದು. ಇನ್ನು ನಿಮ್ಗೆ ಎಂತಾದ್ರೂ ವಿಷಯ ಎಲ್ಲ ಮಾತಾಡ್ಲಿಕ್ಕೆ ಇದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗುವ, ಮುಂದಿನ ವಿಡಿಯೋದಲ್ಲಿ ಮಾತಾಡುವ. ಬಾಯ್.